Hello guys, welcome to Ani Amma Aduge. So as usual ಅಮ್ಮ ಹೆಂಡ್ತಿ ಇಬ್ಬರು ಬಿಸಿ, ಅದಕ್ಕೆ ನಾನು ಬಂದಿದ್ದೀನಿ. ನನ್ನ ವಾಯ್ಸ್ ಕೇಳೋಕೆ ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇಕು ಬೇಕು ಅನ್ನಿ, ಅವಾಗ ನಾನು ಬರ್ತೀನಿ. ಇವತ್ತು ಪೂರಿ ಸಾಗು ಹೇಗೆ ಮಾಡೋದು ನೋಡೇ ಬಿಡೋಣ. ಪೂರಿ ಏನು ಮಾಡ್ಕೊಡೋದು ಹೇಳಲ್ಲ, ಸಾಗು ಮಾಡೋದು ತೋರಿಸ್ತೀವಿ, ಪೂರಿ ನೀವು ಮಾಡ್ಕೊಳ್ಳಿ. ಫಸ್ಟಿಗೆ ಮೂಂಗ್ ದಾಲ್ ತೊಗೊಳ್ಳಿ, ಗೆಡ್ಡೆಕೋಸು ತೊಗೊಳ್ಳಿ, 2 ಕ್ಯಾರೆಟು, 2 ಪೊಟ್ಯಾಟೊ, 50 ಗ್ರಾಮ್ ಬೀನ್ಸ್ ತೊಗೊಳ್ಳಿ. ಎಲ್ಲ ಈ ಥರ ಡಿಸೈನ್ ಡಿಸೈನಾಗಿ ಹೆಚ್ಚಿಟ್ಕೊಳ್ಳಿ. ಸ್ವಲ್ಪ ಗ್ರೀನ್ ಚಿಲ್ಲಿ ತೊಗೊಳ್ಳಿ, ಆನಿಯನ್ಸ್ ತೊಗೊಳ್ಳಿ. ಆಮೇಲೆ ಇದರಲ್ಲಿ ಅದು ಹೆಂಗೆ ತೋರಿಸ್ತಾ ಇದ್ದಾರೋ ಹಂಗೆ ಹಾಕ್ಕೊಂಡು ಹೋಗ್ಬಿಡಿ. ಇದೆಲ್ಲ ಮಾಡೋಕ್ಕೆ ಮುಂಚೆ ಒಂದ್ಸತಿ ಕೈ ತೊಳ್ಕೊಂಬಿಡಿ. ಕೇಸರಿ ಹಳಿ ಬಿಸಿರು, ಸಾರಿ, ಕೇಸರಿ ಬಿಳಿ ಹಸಿರು ಫ್ಲ್ಯಾಗು, ಈರುಳ್ಳಿ, ಇದಕ್ಕೊಂದು ಅರ್ಧ ಲೀಟ್ರ್ ನೀರು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಕಲ್ಲುಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಕ್ಸ್ಬಿಟ್ಟು ಒಂದೆರಡು ವಿಸಲ್ ಹೊಡೆದ್ರೆ ಅದು ರೆಡಿ. ಇದ್ರಲ್ಲಿ ಏನೇನು ತೋರಿಸ್ತಾ ಇದ್ದಾರೋ ಅದನ್ನೆಲ್ಲ ಹಾಕ್ಕೊಂಬಿಡಿ. ಹಾಕ್ಕೋಬೇಡಿ, ಸದ್ಯಕ್ಕೆ ರೆಡಿ ಮಾಡಿ ಇಟ್ಕೊಂಡಿರಿ. ಇದನ್ನೆಲ್ಲ ಒಂದು ಗ್ರೈಂಡರ್ ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡ್ ರುಬ್ಕೊಂಬಿಡಿ. ಅದು ತರಕಾರಿ ಬೇಸಾಯಿತು, ಅದಕ್ಕೆ ಮಸಾಲ ಬೇಕಲ್ವ, ಅದಕ್ಕೆ ಇದು ಒಂದು ಶುಂಠಿನೂ ಹಾಕ್ಕೊಂಬಿಡಿ. ಹಾಕ್ಕೊಂಡು ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ಸತಿ ಡರ್ ಅನ್ನಿಸ್ಬಿಟ್ರೆ ಆ ಪೇಸ್ಟ್ ಹೆಂಗೆ ಬರುತ್ತೆ ನೋಡಿ. ಆಮೇಲೆ ಅದೆರಡೂ ಬೆರೆಸ್ಬೇಕಲ್ಲ, ಸುಮ್ಮನೆ ಬೆರೆಸೋಕ್ಕಾಗುತ್ತಾ? ಅದಕ್ಕೆ ನೀರು ಆಯಿಲ್ ಹಾಕ್ಕೊಳ್ಳಿ, ಅದಕ್ಕೆ ಒಂದಿಷ್ಟು ಸಾಸಿವೆ ಹಾಕ್ಕೊಳ್ಳಿ, ಒಂದಿಷ್ಟು ಕರಿ ಲೀವ್ಸ್ ಹಾಕ್ಕೊಳ್ಳಿ, ಗ್ರೀನ್ ಚಿಲ್ಲಿನೂ ಹಾಕ್ಕೊಳ್ಳಿ, ಈರುಳ್ಳಿನೂ ಹಾಕ್ಕೊಳ್ಳಿ. ನೋಡಿ ಅದ್ರಲ್ಲಿ ಹೆಂಗೆ ತೋರಿಸ್ತಾ ಇದ್ದಾರೋ ಹಂಗೆ ಒಂದು ಎರಡು ಸತಿ ಹಿಂಗೆ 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 ಅಂದ್ಬಿಟ್ಟು ಮಸಾಲ ಇತ್ತಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಒಂದು ಸತಿ ಹಾಕ್ಬಿಡಿ. ಇವಾಗ ಏನು ನೀವು ಒಗ್ಗರಣೆ ಥರ ರೆಡಿ ಮಾಡ್ಕೊಂಡ್ವಿ ಅದನ್ನು ಇದ್ರ ಜೊತೆ ಮಿಕ್ಸ್ ಆಗ್ಬೇಕು ನೋಡಿ. ಇದು ನಿಮ್ಗೆ ಆ್ಯಕ್ಚುಲಿ ಅದ್ರದ್ದು ಟೇಸ್ಟ್ ಕೊಡೋದು ಈ ಬೇಸು. ನೋಡಿ ಹೆಂಗೆ ತಿಕ್ಕಾಗಿ ಕರಿ ಹೆಂಗಿದೆ. ಇವಾಗ ಅಲ್ಲಿ ಬೇಯಿಸಿಟ್ಕೊಂಡಿದ್ದೀರಲ್ಲ ತರಕಾರಿ, ಅದನ್ನು ಹಂಗೆ ಇದಕ್ಕೆ ಸುರ್ಕೊಂಬಿಟ್ರೆ ನೋಡಿ ಹೆಂಗಿದೆ. ಒಂದು ಸ್ವಲ್ಪ ಕುದಿಸ್ಬಿಡಿ, ಏನಕ್ಕೆ ಅಂದರೆ ಇದ್ರ ರುಚಿ ಅದಕ್ಕೆ ಹಿಡಿಬೇಕು, ಅದ್ರ ರುಚಿ ಇದಕ್ಕೆ ಹಿಡಿಬೇಕು. ಎಲ್ಲ ಹಿಂಗೆ ಒಂದ್ಸತಿ ತಿರ್ಗಿಸ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಟ್ರೆ ಆಹಾಹಾ, ಪೂರಿ ಸಾಗು ಕೊತ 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 ರೆಡಿ. ತಿನ್ನೋಡಿ ತಿನ್ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ನಮಗೆ. ಹೋಟ್ಲ್ಗಿಂತ ಸೂಪರಾಗಿರುತ್ತೆ. Thank you for watching. Subscribe ಮಾಡೋದು ಮರಿಬೇಡಿ. ನಾನು ಬೇಕು ಅಂದರೆ ಬೆಲೈಕಾನ್ ಒತ್ತಿ.